ನೋಡಿ ಸ್ನೇಹಿತರೆ, ಟೈಮ್ ಬಂದು 11 ಗಂಟೆ ಆಯಿತು. ಬ್ಲೌಸ್ ಸ್ಟಿಚ್ ಮುಗೀತು ಇವಾಗ. ಅದು ನೈಟಿ ಒಂದು ಹಿಡಿಬೇಕಂದೆ ಲೇಟ್ ಆಯಿತು. ಇದು ಅವರು ಮುಗಿದು ನೋಡಿ, ಒಬ್ಬರು ಗಂಡು ಮನೆಗೆ ಹೋಗಿದ್ದು ರೀ. ಈ ಥರ ಕಸಿ ಹಚ್ಚಿ ರೌಂಡ್ ಕೊಳಿಟ್ಟು ಸಿಂಪಲ್ಲಾಗಿ ಹೊಲ್ದು ನೋಡಿ. ಈ ಥರ ಹೊಲಿದ್ರೆ 70 ರೂಪಾಯಿ. 11 ಗಂಟೆ ಆಯಿತು ಟೈಮ್. ಇದೊಂದು ನೈಟಿ ಒಂದು ಹಿಡ್ದಿದ್ದೆ ಬೇಷಿತ್ತು. ಶ್ರಾವಣಿ ಶ್ರಾವಣ್ ಮಲ್ಕೊಂಡಾರ. ಈ ವಿಡಿಯೋ ಮಾತ್ರ ನಾ ಇವತ್ತು ವಿಡಿಯೋದಾಗ ಬರಲ್ಲ ಸ್ನೇಹಿತರೆ, ನಾಳೆ ವಿಡಿಯೋದಾಗ ಬರುತ್ತೆ ನೋಡಿ. ಯಾಕಂದ್ರೆ ಇವತ್ತು ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ತಮ್ನೇಲ್ ಟೈಟಲ್ ಹಾಕಿ ಬಿಟ್ಟೀನಿ. ನಾಳೆ ವಿಡಿಯೋದಾಗ ಶೇರ್ ಮಾಡ್ತೀನಿ ಇದನ್ನಿಟ್ಟು. ಯಾಕಂದ್ರೆ ವಿಡಿಯೋ ಯಾಕೋ ಮಾಡ್ಬೇಕು ಅನಿಸ್ತು, ಮಾಡೀನಿ ನೋಡಿ. ಫೈನಲ್ ನಾನು ಲಾಸ್ಟ್ನೇ ತನಕ ಮಲ್ಕೊಂತನ ವಿಡಿಯೋ ಮಾಡೋಕ್ಕೆ ಇವತ್ತು ಜಲ್ದಿ ಎಂಡ್ ಮಾಡಿ ನೋಡಿ. 30 ನಿಮಿಷ ವಿಡಿಯೋ ಆಯಿತು. ಚಂತನ ಕೆಲಸನೇ ಭಾಳ ಆಗೈತಲ್ಲ, ಹಿಂಗಾಗಿ ಜಲ್ದಿ ಎಂಡ್ ಮಾಡ್ಕೊಂಡಿನಿ. ಈ ವಿಡಿಯೋನು ನಾಳೆ ವಿಡಿಯೋದಾಗ ಶೇರ್ ಮಾಡಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ನೈಟಿನೂ ಕಟ್ ಮಾಡಿ ಸ್ಟಿಚ್ ಮಾಡಿದೆ, ಅದು ಕೂಡ ಅಲ್ಲಿ ಹೋದಿ ನೋಡಿ. ಇದೊಂದು ಬ್ಲೌಸು, ನೈಟಿ ಎರಡು ಸ್ಟಿಚ್ ಮಾಡಿದ್ದು ನೋಡಿ. ಇವಾಗ ಇದ್ರದ್ದು 30, ಇದ್ರದ್ದು 70, 100 ರೂಪಾಯಿ ಸ್ಟಿಚ್ ಮಾಡಿದೆ. 9ರ ಮ್ಯಾಗ ರೀ 10 ಹಾಕೊಂದಿತ್ತು, 10ಕ್ಕೆ ಕೂತೀನಿ. 11 ಗಂಟೆ 11:30 ಹಾಕೊಂದೈತಿ. ದೀಡ್ ತಾಸ್ನಾಗೆ 100 ರೂಪಾಯಿ ಸ್ಟಿಚ್ ಮಾಡಿದೆ. ಬನ್ನಿ ಸ್ನೇಹಿತರೆ, ಫುಲ್ ಸುಸ್ತಾಗೈತೆ. ಮತ್ತೆ ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವತ್ತು 5:30 ಆಗೈತೆ ನೋಡಿ, ಇವಾಗ ಎದ್ದು. ನಿನ್ನೆ 11:30 ಮಲ್ಕೊಂಡೆ. ಕೆಲಸ ಮಾಡ್ತೀನಿ ಏನಂತ ಶೇರ್ ಮಾಡ್ತೀನಿ ನಿಮ್ಗೆ ಕೂಡ. ಈ ಮಿಷನ್ ಕಿತ್ತಿ ಇನ್ನೊಂದು ಮಿಷನ್ ಹಚ್ಚಬೇಕು. ನಿನ್ನೆ ರಾತ್ರಿ ಎಲ್ಲ ಟಿಚ್ ಮಾಡಿ ಹಾಗೆ ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಮಲ್ಕೊಂಬಿಟ್ಟೆ. ಇನ್ನೂ ನಿದ್ದೆ ಬಂದಿತ್ತು ರೀ, ಯಾಕಂದ್ರೆ ಏಳೇಬೇಕು ರೀ. ಮತ್ತು ಇವತ್ತು ಬುಧವಾರ, ನಾಳೆಗೆ ಗುರುವಾರ, ಗುರುವಾರನೇ ಹೋಗ್ತಾರಂತ. ಇವತ್ತೆಲ್ಲ ನಂದು ಒಂದಿಷ್ಟು ಎರಡು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಪಿಕೋ ಹಾಕೋಬೇಕು, ಎಷ್ಟಕ್ಕೊಂದು ಪಿಕೋ ಹಾಕೋದವು. ಅವಿಷ್ಟು ಪಿಕೋ ಹಾಕಿ ಇದೊಂದು ಫಿನಿಶಿಂಗ್ ಮಾಡೀನಿ ಅಂದ್ರೆ ಕ್ಲಿಯರ್ ಆಗುತ್ತೆ ನಂದು. ಅದೊಂದು ನೈಟಿ ಒಂದಿಷ್ಟು ದಿನ ಮೈಯಾಗ ಟಿಚಿಂಗ್ ಮಾಡಬೇಕು. ನಿನ್ನ ತೋಳು ಕಾಲಾಗ ಮಡ್ಚ್ಕೊಂಡಿನಿ, ಇನ್ನೂ ಸ್ವಲ್ಪ ಐತೆ ಅದು ಕೆಲಸ. ನೈಟಿ ಇದೊಂದು ಕೈ ಉಕ್ಸ್ ಹಚ್ಚೋದು, ಕಾಜಿ ಮಾಡೋದು, ಮತ್ತು ಪಿಕೋ ಹಾಕೊಳೋದು, ಮತ್ತು ಒಂದಿಷ್ಟು ನಾನು ಇಷ್ಟು ಬಟ್ಟೆ ಹೊಲ್ಕೊಳೋದವು. ಮತ್ತೆಲ್ಲ ತಯಾರು ಮಾಡ್ಕೋಬೇಕಲ್ರಿ. ಮತ್ತು ನಾಳೆಗೆ ಹೋಗೋದಾದ್ರೆ ಎಲ್ಲನೂ ಆಗಲ್ಲ, ಮಕ್ಕಳನ್ನೆಲ್ಲ ಅಲ್ಲಿ ಹೋಗ್ಬಿಟ್ಟು ಎಲ್ಲನೂ ಕೆಲಸ ಭಾಳ ಐತೆ ನಾಳೆಗೆ. ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ಶೇರ್ ಮಾಡ್ತೀನಿ ಬನ್ನಿ. ಇವಾಗ ಏನು ಮಾಡಲ್ಲ, ಮಿಷನ್ ಕಿತ್ತಿಟ್ಟು ಪಿಕೋ ಹಾಕ್ಬೇಕಂತ ನೋಡೋಣ ಹೆಂಗೆ ಆಗುತ್ತೆ. ಪಿಕೋ ಹಾಕ್ತೀನೋ ಹಂಗೆ ಕಸ ಹೊಡಿತೀನೋ ಗೊತ್ತಿಲ್ಲ. 6 ಗಂಟೆ ಹಾಕಿ ಬಂದಿರಬೇಕು.
ನೋಡ್ರಿ, ಅಂಗಳ ಕಸ ಹೊಡ್ಕೊಂಡು ರಂಗೋಲಿ ಹಾಕೊಂಡು ಒಳ್ಯಾಕೆ ಬಂದು ನಾನು ಎರಡು ಬ್ಲೌಸ್ ಕಟ್ಟಿಂಗ್ ಮಾಡಿ ಮತ್ತೆ ಲಾಗ್ ಚಾಲು ಮಾಡಿ ನೋಡಿ. ಇವಾಗ ಕಟ್ ಮಾಡಿನ ಒಳಗೆ ಹೋಗಿಲ್ಲ. 6:30 ಯಾಕೆ ಬಂದೈತಿ ನಾ ಹೆಚ್ಚಿಗೆ ಟೈಮು ನೋಡ್ಬೇಕು ರೀ, ಟೈಮ್ ನೋಡಿಲ್ಲ. ಬೆಳಕು ಆಗಕತ್ತೈತ್ರಿ ಇವಾಗ ನೋಡಿ. ಗುಲಾಬಿ ಕೆಂಪ ಇವೇನು ತೋಳು ಕಟ್ ಮಾಡಿಲ್ಲ ಅಷ್ಟೇ, ತೋಳು ಒಂದಿಲ್ಲ ನೋಡಿ. ಬ್ಲೌಸಿಗೆ ಹೊಲಿದು ತೋಳು ಒಂದಿಲ್ಲ. ಬನ್ನಿ ಸ್ನೇಹಿತರೆ, ಮತ್ತು ಇವಾಗ ಎರಡು ಅಷ್ಟು ಎತ್ತಿಡ್ತೀನಿ.
ನೋಡಿ ಸ್ನೇಹಿತರೆ, ಎಲ್ಲ ಕಸ ಹುಡುಗಿದೆ ನೋಡ್ತಿರ್ಬೇಕು, ಮನೆ ಎಲ್ಲ ಕ್ಲೀನ್ ಆಗೈತಿ. ಇವತ್ತು ಎರಡು ಇದು ಕಜ್ಜಿ ಉಂಡೆ ಮಾಡಿಕೊಡ್ಬೇಕು ರೀ. ಇವತ್ತು ಹೋಗ್ತಾರ ತೂರಿ ಹಾಕಿ. ಆಗ ಫೋನ್ ಹಚ್ಚಿದ್ರು, ಅದಕ್ಕೆ 7:05 ಆಗೈತಿ. ಏಳರಾಗನೇ ಫೋನ್ ಹಚ್ಚಾರ ಅವರು. ನೀವು ಸಂಜೆ ಹೊಲಿಲಿಕ್ಕೆಲ್ಲ ಪಜೀತಿತ್ತು. ಎಲ್ಲ ಮನೆ ಕಸ ಹೊಡ್ಕೊಂಡು ಗ್ಯಾಸ್ ಕಟ್ಟಿ ಒರೆಸಿ ಒಲೆ ತೊಳ್ಕೊಂಡು ನೀರು ಇಟ್ಟೀನಿ ರೀ. ಜಿಗಿ ಹಾಕೊಳಕ ಒಂದು ಸತ್ ರೊಟ್ಟಿ ಉಣ್ಣಾಕ ರೊಟ್ಟಿ ಮಾಡಿಬಿಡ್ತೀನಿ. ಬುತ್ತಿಗೆ ಒಂದು 10 ರೊಟ್ಟಿ ಮಾಡ್ತೀನಿ ರೀ. ಸುಮ್ಮ ತಳ ಬುತ್ತಿ ಅಂತಿರಲಿ, ಬುತ್ತಿ ಇರ್ಬೇಕು ರೀ. ಅನ್ನ ಹೋಗಿ ದೇವ್ರಿಗೆ ಅನ್ನ ಹೋಗಿ ಹೊಳ್ಳಿ ಬರಬೇಕು ಅನ್ನ ಚಲೋ ಸ್ನೇಹಿತರೆ. ಅದಕ್ಕಂತ ಒಂದು ಸ್ವಲ್ಪ ಮಾಡಾಕತ್ತೀವಿ ನೋಡಿ. ಬನ್ನಿ ರೊಟ್ಟಿ ಮಾಡ್ಕೊತೀನಿ, 10 ರೊಟ್ಟಿ ಮಾಡ್ತೀನಿ ರೀ, ಹೆಚ್ಚಿಗೆ ಮಾಡಲ್ಲ, ಸ್ವಲ್ಪ ಉಣ್ಣಾಕ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ನಾ ಬೆಂಡಿಕಾಯಿ ಹೋಳಿ ಹಂಚಿ ಹಾಕೇನಿ. ಇವ್ರು ಹಾಕಾರ ನೋಡಿ, ಇವ ನೋಡಿ, ಯಾರು ಹಚ್ಚಾರ? ಆ ಯಾರು ಹಚ್ಚಾರ ನಿನ್ಗ? ಆ ನೀನೇ ಬಾಯಿಗೆ ಹಚ್ಕೊಂಡ್ ಮಾತಾಡು. ಏ ಶ್ರಾವಣಿ, ಹಿಂಗೆ ಹಚ್ಕೊಂಡು ಯಾರು ನಿನ್ಗೆ? ಆ ಎಲ್ಲಿ ನೋಡಿ ಇವ್ನು? ಆ ಎಲ್ಲಿ ನೋಡಿ ಹೇಳಿ ಹಿಂಗೆ ಹಚ್ಕೊಂಡು?
ಊರಾಗ.
ಯಾವ ಊರಾಗ? ಕೋರಾಗ. ಯಾರು ಹೇಳ್ತಿದ್ರು ಹಿಂಗೆ ಹಚ್ಕೊ ಅಂತೇಳಿ?
ಇವು ಆಂಟಿತ್ತಿದ್ದು.
ನೀನು ಅಮ್ಮ ಹಚ್ಕೋತಿದ್ರು ಹಿಂಗೆ ಅಂತ ಹೇಳ್ತಿದ್ಲಿ. ಶ್ರಾವಣ ಹಾಯ್ ಮಾಡಲ್ಲರಿಗೆ,
ಬಾಯ್.
ಹಾಯ್ ಮಾಡಲ್ಲ ಡಿಬಿಟ್ಟಿ. ಯಾವ ನೋಡ್ರಿ ಇವ್ರ ಆಕಾರ ನೋಡಿ. ಸೇಕ್ ಕುಂದ್ರಿ ಇಬ್ರು, ಸೇಕ್ ಕುಂದ್ರಲ್ಲ.
ತಗೊಳ್ಬೇಕಂತ.
ತೆಗಿ ತೆಗೀರಿ.
ನಾ ತೆಗ್ದೆ.
ನಾನು ಬೆಂಡಿಕಾವು ಹೋಳಿ ಪಲ್ಯ ಮಾಡ್ಬೇಕಂತ ಹಚ್ಚಿ ಹಾಕೀನಿ. ದಡ ತಿರುಗಿ ಊಟ ನಡದತ್ಯಾ ಆಚಿನಿ ಅವ್ರ ಅಕ್ಕ ನೋಡಿ. ಏ ಮತ್ತಿ ಮಾಡ್ಬೇಡ ಬರ್ರಿ. ಹಾ ಹಂಗೆ ಯಾಕೆ ಹಚ್ಚದಾರ ಯಾಕ ಅವನು? ಹಂಗೆ ಯಾಕೆ ಹಚ್ಚದಾರ? ಹಾ ಹನ್ನೊಂದು ರೊಟ್ಟಿ ಮಾಡಿ ಇಷ್ಟು ಚುರುಮುರಿದ್ದು ರೀ ಒಣದ ಸ್ವಚ್ಛ ಮಾಡ್ಕೇರಿ. ಇವನ್ನ ಬಿಸಿಲಿಗೆ ಇಡ್ತೀನಿ ಇಷ್ಟು ಕುರು ಕುರು ಅನ್ನಂತ. ಚುರುಮುರಿ ಖಾಲಿ ಅದು ಬಂದಿಂದ ಸಂತಿ ಮಾಡ್ಬೇಕು ನೋಡಿ. ಏನಿಲ್ಲ, ಸಂತಿ ಅಂಗಡ್ಯಾಗ ತಂತ ಮಾಡ್ದಾಗೈತೆ. ಬಂದ್ಗಡೆ ಸಂತಿ ಮಾಡಬೇಕು. ಶನಿ ಚುರುಮುರಿ ಇಟ್ಟು ಬಾ, ಆ ಚೀಲ ಹಾಕೊಂಡು ಮ್ಯಾಕಿಡ ಚುರುಮುರಿ ಬಿಸಿಲಿಗೆ ಇಟ್ಟು ಬಾ ಮನೆ ಮ್ಯಾಕ್ ಹೋಗಿ. ನೋಡಿ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ರೊಟ್ಟಿ ಮಾಡ್ಕೇರಿ ಎಲ್ಲ ಮಾಡಿ ಹಂಚ್ ಹಂಗೆ ಇಳಿವಿ. ನೀರು ಕಾಯಕ್ಕೆ ಇಟ್ಟೀನಿ. ಇದಿಷ್ಟು ಕ್ಲೀನ್ ಮಾಡ್ತೀನಿ. ಪಲ್ಯಕ್ಕೆ ಹಾಕೀನಿ ರೀ. ಇವಾಗ 9:20 ಆಗೈತೆ. ಇಷ್ಟು ಕ್ಲೀನ್ ಮಾಡಿ ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ಜಾಕ ಮಾಡಿಸ್ತೀನಿ ರೀ. ಪಲ್ಯ ನೋಡಿ, ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯ ಕುದಿಯಾಕತ್ತೈತೆ. ಇಷ್ಟು ಗ್ಯಾಸ್ ಕಟ್ಟಿ ಒರ್ಸ್ಕೊಂಡು ಇಟ್ಟು ಕಸ ಹೊಡಿ ಒರ್ಸ್ಕೊಂಡು ಹೋಯ್ ಬರ ಇಟ್ಟು ಬರ ಬಿಸಿಲಿಗೆ ಹೊಂಟು ಚುಮ್ಮುರಿ ಕುರುಕುರು ಆತಾವ. ನೋಡಿ ಸ್ನೇಹಿತರೆ, ಇವ್ರದ್ದು ಇಬ್ಬರದು ಜಾಕ ಆಯಿತು. ಜಾಕ ಮಾಡಿಸಿ ಕೈ ಬಿಟ್ಟಿನ, ತಾವೇ ಮೇಕಪ್ ಮಾಡ್ಕೊಂಡ್ ನೋಡಿ. ತಮ್ಮ ಯಾರು ಮೇಕಪ್ ಮಾಡ್ಯಾರ? ಸಣ್ಣ ತೋರ್ಸು ನೋಡಿ. ಶ್ರವಣನ ಮೇಕಪ್ ಮಾಡ್ಯಾಳ, ತಾನು ಮೇಕಪ್ ಆಗ್ಯಾಳ. ಹೋದ್ ಇದಕ್ಕೆ ಹೋಗಪ್ಪ, ಸಾಲಿಗೆ ಹೋಗಿ ಹೊತ್ತಾಗೈತು. ಹೋಸ ಹಾಕ್ ಬರ್ಲ, ಹಾಕು. ಆಕೆ ದೊಡ್ಡ ಸಾಲಿಗೆ ಹೋಗ್ತಾ ಹೋಗು, ಅಲ್ಲಿ ಮುದ್ದೆಬ ಸಾಲಿಗೆ ಹೋಗ್ತಾ ಹೋಗಿ ಹಾಕು.
ಬಾವು.
ನೋಡಿ ಸ್ನೇಹಿತರೆ, ಇವಾಗ ಜಾಕಾಯ್ತು. ಶ್ರಾವಣದು ಸಾಲಿಲ್ಲ ಅಂತ ಹೋಗಿ ಹೊಳ್ಳಿ ಬಂದ. ಶ್ರಾವಣಿನೂ 1 ಗಂಟೆಗೆ ಹೋತಾಳ, ಇನ್ನೂ ಅದಾರ ಅವರು ಕೂಡ. ನಾನು ಕೂಡ ಇವಾಗ ಇದು ಮಾಡ್ಬೇಕು ನೋಡಿ, ಬಟ್ಟೆ ಬಾಂಡೆ ಮಾಡಿ ಪೂಜೆ ಮಾಡ್ತೀನಿ ರೀ. ಫಸ್ಟ್ ಪೂಜೆ ಮಾಡಿ ಬಟ್ಟೆ ಬಾಂಡೆ ಮಾಡಿ ಊಟ ಮಾಡಿ ಮತ್ತೆ ಲಾಗ್ ಚಾಲು ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಲೇಟ್ ಆಗುತ್ತೆ ನಂದು, ಟಿಚಿಂಗ್ ಮಾಡುವ ಭಾಳ ಅದಾವು, ಇನ್ನಿಷ್ಟು ಪಿಕೋ ಹಾಕೋದವು, ಇನ್ನು ನನ್ನ ಒಂದು ಎರಡು ಜಂಪರ್ ಹೊಲ್ಕೊಂಡು ಹೋದವು, ಮತ್ತು ಟಾಪ್ ಹಿಡ್ಕೊಂಡು ಹೋದವು, ಎಲ್ಲ ಕೆಲಸ ಹಂಗೆ ಐತಿ ಸ್ನೇಹಿತರೆ. ಬನ್ನಿ ಇವಾಗ ಪೂಜೆ ಮಾಡಿ ಮತ್ತು ಬಟ್ಟೆ ಬಾಂಡೆ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಬಟ್ಟೆ ಹೋಗೋದು ಕೇರಿ ಇಟ್ಟು ಇನ್ನೇ ಕಸ ಗುಡಿಸಿದೆ, ಕಸ ಪುಟ್ಟಿ ಎಲ್ಲ ಇಟ್ಟು ಬಂದು ನೋಡಿ, ಆಮೇಲೆ ತೊಗೊಂಡ್ರೆ ಆತು. ಬನ್ನಿ, ಬಿಸಿಲು ಭಾಳ ಐತೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲು ಅಂತಲೇ ಹೇಳ್ಬೋದು. 1 ಗಂಟೆ ಆಯ್ತು ನೋಡಿ ಟೈಮ್, ಅಷ್ಟು ಕೆಲಸ ಮಾಡೋರಾಗನೇ. ಮತ್ತು ಬಾಂಡೆನೂ ತಿಕ್ಕೀನಿ ರೀ, ಮನೆ ಎಲ್ಲ ಕ್ಲೀನ್ ಆಗೈತಿ, ಊಟ ಕೂಡ ಆಗೈತೆ ನೋಡಿ. ಊಟಕ್ಕೆ ಮಾಡೇ ಬಟ್ಟೆ ಬಾಂಡೆ ಮಾಡಿ ಊಟ ಮಾಡೇ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. 12:30 ಆಗಿತ್ತು. ಶ್ರಾವಣಿ 1 ಗಂಟೆ ಆಯಿತು ಸ್ಕೂಲಿಗೆ ಹೋಬಾ. ನೀರಿನ ಬಾಟಲ್ ಮ್ಯಾಗ ಐತೆ ನೋಡಿ ತಗೋ. ಇವ ಉಡಾಳ ಏನು ಮಾಡಾಕತ್ತಾನ ಬರ್ರಿ ನೋಡೋಣ್ರಿ, ಉಡಾಳತನ ಮಾಡ್ತಾನೆ ನೋಡಿ. ಉಡಾಳ ಕಡ್ಡಿ ಪಟ್ನ ಆಟ ಆಡಕತ್ತಾನ್ರಿ. ನಾನು ಇದೊಂದು ಬ್ಲೌಸು ಕಾಜಿ ಗುಂಡಿ ಮಾಡಿ ಕೇರಿಟ್ಟು ಅವ್ರು ಬಂದು ಒಯ್ತೀನಿ ಅಂದ್ರೆ ಸದ್ಯ ಕಾಜಿ ಗುಂಡಿ ಮಾಡ್ತೀನಿ. 1 ಗಂಟೆಗೆ ಐತಿ, 2 ಗಂಟೆಗೆ ಬರ್ತೀನಿ ಅಂದ್ರೆ ಉಕ್ಸ್ ಹಚ್ತೀನಿ, ಕೈವಲ್ಲಿ ಮಾಡ್ತೀನಿ ನೋಡಿ. ಸ್ನೇಹಿತರೆ, ನಾನು ಅದೊಂದು ಕಾಜಿ ಗುಂಡಿ ಮಾಡಿ ಅದೊಂದು ಬ್ಲೌಸು ಅಲ್ಲಿಟ್ಟು ನೋಡಿ, ಕಾಣ್ತಿರ್ಬೇಕು ಅಲ್ಲೇ. 2 ನೈಟಿ ಟಿಚ್ ಬಂದು ಈಗ ಅವು 2 ನೈಟಿ ಟಿಚಿಂಗ್ ಹೊಲ್ಕೊಂಡು ನಾಳೆಗೆ ಓದ್ತೀನಿ ಅಂದ್ರೆ ಇಟ್ಟು ಹೋದ್ರೆ ರೊಕ್ಕ ಕೊಟ್ಟು ಇಟ್ಟು 60 ರೂಪಾಯಿನೇ ಕೊಟ್ಟರು. ಅರ್ಜೆಂಟ್ ಹೊಲಿದ್ರೆ ಅಟ್ಟೆ ಅಮೌಂಟ್ ಕೊಡ್ತಾರೆ, ಅಲ್ಲೇ ಇನ್ನು ಒಂದು ವಾರ ಬಿಟ್ಟು ಹೊಲಿದ್ರೆ ಅಟ್ಟೆ ಅಮೌಂಟ್ ಕೊಟ್ಟಾರ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅವು 2 ನೈಟಿ ಟಿಚ್ ಮಾಡಬೇಕು. 2:14 ಆಗೈತಿ, ಕರೆಂಟ್ ಒಂದು ಹೋಗ್ಯಾವು. ಹಿಂಗಾಗಿ ಏನು ಮಾಡ್ಬೇಕು ನೋಡಿ, ವಿಚಾರ ಅದೇ ಚಿಂತೈತೈತೆ. ಮತ್ತು 2 ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು, ಪಿಕ್ ಹಾಕೋಬೇಕು. ಶ್ರವಣ್ ಕುಮಾರ್ ಅವ್ನು ಬಿಸ್ಲಾಗ ಆಡಕತ್ತಾರ, ಕರ್ಕೊಂಬಂದು ಮನಗಿಸಿ ಅಷ್ಟನ್ನ ಸೀರೆಗಳು ಕಟ್ ಮಾಡ್ತೀನಿ ರೀ. ಕರೆಂಟ್ ಬರ್ತಾ ಏನಾಗುತ್ತೆ ಕೆಲಸ ಮಾಡ್ಕೊಂಡು ಆಮೇಲೆ ಕರೆಂಟ್ ಬಂದು ಟಿಚ್ ಮಾಡ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ ಹೋಗೋಣ, ಕರೆಂಟ್ ಇಲ್ಲ ಎಷ್ಟು ಬೇಜಾರಾಗುತ್ತೆ ನೋಡಿ. ಸರಿ, 3 ಗಂಟೆ ಆದ್ರೂ ಕರೆಂಟ್ ಬರ್ಲಾಗ್ಯಾವು. ಮೊನ್ನೆ ತೊಟ್ಲ ಇಲ್ಲಿ ಶಿಫ್ಟ್ ಮಾಡಿ ನೋಡಿ, ಒಂದು ಸೀರೆ ಉಟ್ಕೊಂಡು ಸೀರೆನೇ ಕಟ್ಬಿಟ್ಟೀನಿ ರೀ ನೋಡಿ.
ರವಿ.
ಕಟ್ಟಿಕೇರಿ ಧೂಳಾಗುತ್ತದ ಮ್ಯಾಕ್ ಇಟ್ಟೀನಿ ರೀ. ಮೊದಲೆಲ್ಲ ಇಲ್ಲೇ ಇಲ್ಲಿ ಕಾಟಕ್ಕೆ ಇಟ್ಟಿದ್ದೆ ಅದನ್ನು.
ರವಿ.
ಬೇಡ ಬೇಡ ಶ್ರಾವಣಿ ಹುಟ್ಟಿದಾಗ ಕೊಟ್ಟ ನೋಡಿ, ತವ್ರ ಮನ್ಯಾಗ ಕೊಡ್ತಾರೆ ತೊಟ್ಲ ಕಟ್ಟಿಟ್ಟೀನಿ. ಜಾಯ್ಕ್ ಮಾಡಿ ಇಟ್ಕೊಂಡು ನೋಡಿ, ಒಂದೊಂದು ಸಾಮಾನು ಜಾಯ್ಕ್ ಮಾಡಿ ಇಟ್ಕೋಬೇಕು ರೀ. ಯಾವುದೇ ಒಂದು ವಸ್ತು ಮ್ಯಾಗೂ ಒಂದೊಂದು ಏನೋ ಅಂತಲ್ಲ, ಒಂದೇ ವಸ್ತು ಆಗಲ್ಲಕ್ಕ, ಎರಡೇ ವಸ್ತು ಆಗಲ್ಲಕ್ಕ. ಅವು ನಾವು ಎಷ್ಟು ಕಾಳಜಿ ಮ್ಯಾಗ ನೋಡ್ಕೋತೀವಿ ಆ ವಸ್ತು ಅಷ್ಟು ದಿನ ಬಾಳ್ತಾವು. ನಾವು ಏನಾರ ಕೇರೆ ಮಾಡ್ಲಿಕ್ಕಂದ್ರೆ ಅಲ್ಲೇ ಮೆಳೆ ಬಿಟ್ಟಿದ್ದಂದ್ರೆ ಸುಟ್ಟು ಹೋಗ್ಬಿಡ್ತಿದ್ರು ಬಿಸಿಲಿಗೆ, ಮಳೆ ಆಗಿ ಲಡ್ಡು ಬಡ್ದು ಹೋಗ್ಬಿಡ್ತಿತ್ತು. ಕಟ್ಟಿಗಿದ್ರಿ ಮೊದ್ಲು ಆ ತೊಟ್ಲ, ಹಿಂಗಾಗಿ ಮಳೆ ಮ್ಯಾಗಿತ್ತು ತೊಟ್ಲ ತಂದು ತಳಗಿಟ್ಟೀನಿ, ತಳಗಿಟ್ಟಿದ್ದೆ. ಮತ್ತು ಇವಾಗ ಧೂಳಾಗುತ್ತೆ ಅಂತೇಳಿ ಕಟ್ಟಿಟ್ಟೀನಿ. ಶ್ರವಣ್ ಕುಮಾರ್ ಮಲಗಿಸಿನಿ, ಕಾಣ್ತಿರ್ಬೇಕಿಲ್ಲ ಮಕ್ಕೊಂಡಿದ್ದು, ಈಗ ಕಾಣ್ತಿರ್ಬೇಕು. ಕರೆಂಟ್ ಬರ್ಲಾಗ್ಯಾವ್ರಿ 3 ಗಂಟೆ ಆದರೂ ಏನು ಮಾಡಬೇಕಪ್ಪ ಅನ್ನಂಗೆ ಆಗ್ಬಿಟ್ಟೈತೆ. ಎಲ್ಲಿ ಬೆಳ್ತಾಕ ಒಲಿದು ಹತ್ತತನ ಅರ್ಜೆಂಟ್ ಕೊಟ್ಟು ಕೊಡಲೇಬೇಕು, ಬೇಜಾರು ಆಕತ್ತೈತೆ ನೋಡಿ ಸ್ನೇಹಿತರೆ. ಏನಾದರೂ ಅಡುಗೆ ಒಂದಿಷ್ಟು ಮಟ ಇದು ಮಡ್ಕೆ ಕಾಳು ರೀ, ಮಡ್ಕೆ ಕಾಳು ಪಲ್ಯ ಮಾಡ್ತೀನಿ. ಮಡ್ಕೆ ಕಾಳು ಪಲ್ಯ ಮಾಡಿದ್ನ ಸಂಜೆಗೆ ಒಂದೆರಡು ಚಪಾತಿ ಮಾಡಿಬಿಡ್ತೀನಿ. ಚಕ್ಲಿ ಮಾಡ್ಬೇಕಂದೆ ಏನಾಗುತ್ತೋ ಏನು ಬಿಡ್ತೋ ಗೊತ್ತಿಲ್ಲ. ಚೂಡ ಮಾಡ್ಬೇಕಂದೆ ಚೂಡ ಮಾಡ್ತೀನಿ ರೀ, ಚೂಡ ಇದು ಮಾಡ್ತೀನಿ ನೋಡಿ ಸದ್ದು.
ಮಡ್ಕೆ ಕಾಳು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಮಡ್ಕೆ ಕಾಳಿದ್ದು ನೆನೆಹಾಕಿದ್ದೆ ರೀ ಸಂಜೆನಾಗ. ಸ್ವಲ್ಪ ಅವೇನು ಕಾಳು ಮಡಿ ಕೊಡ್ದಿಲ್ಲ, ನಡಿತೈತ್ರಿ ಉಣ್ಣಾಕ. ಶ್ರಾವಣಿಯರು ಬಂದ್ರಂದ್ರೆ ಇನ್ನು ಊಟ ಮಾಡ್ತಾರೆ. ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಕುಂಡಿಲ್ ನೋಡಿ ಅವರು, ಅದಕ್ಕೆ ಅವ್ರು ಆಗತ್ತೆ ಅಂತೇಳಿ ಮಡ್ಕೆ ಕಾಳು ನೆನೆ ಹಾಕಿದ್ದೆ. ಸ್ವಲ್ಪ ಒಗ್ಗರಣೆ ಹಾಕಿದೆ, ಏನೂ ಹಾಕಿಲ್ಲ ನೋಡಿ. ಬೆಳ್ಳುಳ್ಳಿ, ಖಾರ, ಉಪ್ಪು, ಅರ್ಶಿನ ಪುಡಿ. ಟೇಸ್ಟ್ ಮಾತ್ರ ಸೂಪರ್ ಆಗುತ್ತೆ ನೋಡಿ. ಟಮಾಟೆದು ಏನೂ ಹಾಕಿಲ್ಲ, ಹಾಕ್ಬಾರ್ದ್ರಿ ಟಮಾಟೆದು. ಸುಮ್ಮ ಸಿಂಪಲ್ ಅಡುಗೆ ಮಾಡ್ಬೇಕು ರೀ, ಟೇಸ್ಟ್ ಸೂಪರ್ ಆಗ್ತಾವೆ. ಇವಾಗ ಚೋಡ ಮಾಡ್ಬೇಕಂತ ಚುಮ್ಮರಿ ತಂದೀನಿ, ಚೋಡ ಮಾಡ್ಬೇಕು ರೀ. ಶ್ರವಣ ಒದರ್ತೀನಿ ರೀ, ಮತ್ತೆ ಹೊರ್ಯಾಕೆ ಹೋತಾನೆ ರೀ ಅವ. ಕರೆಂಟ್ ಬಂದು ಬ್ಲೌಸ್ ಸ್ಟಿಚ್ ಮಾಡಾಕತ್ತೀನಿ. ಈಗ ಒಂದು ಸ್ಟಿಚ್ ಮಾಡಿ ಬ್ಲೌಸು. ಏನು ಬ್ಲೌಸ್ ಅಂದ್ರೆ ಇದಿಲ್ಲ, ತೋಳಿಲ್ಲ ಸ್ನೇಹಿತರೆ, ತೋಳಿಲ್ಲಾರ ಬ್ಲೌಸ್ ಸ್ಟಿಚ್ ಮಾಡಿ ನೋಡಿ. ಇದು ನೋಡಿ, ನೈಟಿ ಸ್ಟಿಚ್ ಮಾಡಬೇಕು. ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿ ಅವಿಷ್ಟು ಫಿಟ್ಟಿಂಗ್ ಮಾಡ್ಬೇಕು ಡ್ರೆಸ್ಗಳು. ಮೊನ್ನೆ ಅಕ್ಕ ಕಳ್ಸ್ಯಾಳ, ಹಂಗೆ ಇಟ್ಟೀನಿ ರೀ, ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ. ಒಂದು ಭಾಳ ಲೂಸ್ ಆಗುತ್ತೆ, ಒಂದು ಕರೆಕ್ಟ್ ಆಗುತ್ತೆ. ಹೊಲಿಗೆಯಾರ ಹಾಕೋಬೇಕಲ್ಲ. ಇದೊಂದು ಉಕ್ಸ್ ಹಚ್ಚಿ ಎಲ್ಲ ಇದೊಂದು ಜಂಪರ್ ಮುಗಿಸಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡಿ, ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಚೋಡ ಮಾಡಾಕತ್ತೀನಿ. 8:30ಗೆ ಟೈಮ್ ಇವಾಗ. ಇವಾಗ ಚೋಡ ಮಾಡಾಕತ್ತೀನಿ ನೋಡಿ. ರಾಟಿ ಒಲಿ ಬಿಡ್ದು 8ಕ್ಕೆ ಬಿಟ್ಟೀನಿ. ಏನು ಮಾಡೋದು ನೋಡಿ, ನನ್ನ ಕೂಡ ಆಶೆಕ ಮತ್ತು 120 ರೂಪಾಯಿ ಟಿಚ್ ಮಾಡ್ಕೊತ ಕುಂತ್ರೆ ಹಿಂಗಾಗುತ್ತೆ ನೋಡಿ. ಒಂದು ಸ್ವಲ್ಪ ಸ್ವಲ್ಪ ಅದಾವ್ರಿ ಇಷ್ಟೇ. ಮತ್ತು ಇನ್ನು ಚುರ್ಮುರಿ ಚೀಲ ತರಬೇಕಂದ್ರೆ ಎಲ್ಲಿ ಬಿಡು ಅಂತೇಳಿ ಕಟ್ಕೊಂಡು ಹೋಗಕ್ಕೆ ಆತವ ಸ್ವಲ್ಪ ಅಂತೇಳಿ ಮಾಡ್ಕೊಂಬಿಡಾಕತ್ತೀನಿ ನೋಡಿ. ಗೊತ್ತಿಲ್ಲಾರಂಗೆ ಹೋಗೋದಾಗತ್ತೆ, ಯಾವ್ದಾಗುತ್ತೆ ಅದು ಮಾಡ್ಕೊಂಡು ಹೋಗೋದ್ರಿ. ಏನು ಮಾಡೋದು, ಒಬ್ಬಂಟಿಗರ ಬಾಳೆ. ಈ ಕಡೆ ಮಾಡಕ್ಕೆ ಮುದ್ದೆಗೆ ಹೋಗ್ಬೇಕಂದ್ರೆ ಆಗಲಿಲ್ಲ, ಈ ಕಡೆ ಮಾಡಕ್ಕೆ ಹೋದ್ರೆ ಆ ಕಡೆ ಇಲ್ಲ, ಆ ಕಡೆ ಮಾಡಕ್ಕೆ ಹೋದ್ರೆ ಈ ಕಡೆ ಇಲ್ಲ. ಏನು ಮಾಡೋದಾಗುತ್ತೆ ಹೇಳಿ. ಒಬ್ಬೇಕ್ ನಾನಾರ ಏಟಂತ ಬಡ್ಕೋಬೇಕು. ಯಾವ್ದಾರ ಆಸೆಕ ಆಸೆಗೆ ಬಡ್ಕೊಂಡ ಬಡ್ಕೊಂಡು ಜಲಮ ಹೆಣ್ಣಾಗಿ ಹುಟ್ಟಿ ಇಷ್ಟೇ ಬಡ್ಕೋಬೇಕು ನೋಡಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪನೂ ಆಸೆ ಭಾಳ ಐತಿ ಜನ್ಮಕ್ಕೆ. ಮಸಾಲೆ ಖಾರನ ಹಾಕ್ತಿ ನೋಡಿ, ಏನು ಮಾಡೋದು. ಇದ್ದಿದ್ರಾಗನೇ ಬಸವ ಅನ್ಬೇಕು ಸ್ನೇಹ. ಆಸೆ ಆಸೆ ಜನ್ಮ ಅಂತಾರ ಸುಳ್ಳಲ್ಲ. ಹೋಗಿ ಏನೋ ಹೊತ್ಕೊಂಡು ಹೋಗಲ್ಲ, ಬರಲ್ಲ. ಮತ್ತು ನಾನು ಅಷ್ಟೇ ಹೊಲ್ಕೋಬೇಕು ಇವತ್ತು ಎರಡು ಜಂಪರ ಅಷ್ಟು. ನಾ ಪಿಕೋ ಹಾಕೋದು ಸ್ನೇಹಿತರೆ ನೆಪ್ಪೇ ಇಲ್ಲ, ಅದು ಪಿಕೋ ಮಿಷನ್ ಜೋಡಿಸಿಡ್ಬೇಕು, ಒಟ್ಟು ಹಾಕ್ಬೇಕು ರೀ. ಏನು ಮಾಡೋದು ಹೇಳಿ, ಬೇಜಾರಾಗುತ್ತೆ ನೋಡಿ. ಈಗೆಲ್ಲ ಸುಸ್ತಾಗೈತೆ ಫುಲ್ಲ. ಮತ್ತು ನಾನು ಹೊಲ್ಕೊಳೋದಲ್ಲ, 120 ರೂಪಾಯಿ ಟಿಚ್ ಮಾಡ್ಕೊಂಡೆ, ಮಂದಿ ಟಿಚ್ ಮಾಡಿಕೊಟ್ಟೆ 120 ರೂಪಾಯಿ. ಮತ್ತು ನಾನು ಎರಡು ಜಂಪರ ಅವು ಟಾಪ್ ಪಿಡಿ ಒಂದು ಟಾಪ್ ಹೊಲ್ಗೆ ಹಾಕೋನು, ಎರಡು ಜಂಪರ್ ಹೊಲ್ಕೊಂಡಿನಿ. ಮಂದಿ ಮತ್ತು 120 ರೂಪಾಯಿ ಹೊಲ್ಕೊಟ್ಟಿನಿ. ಮತ್ತು ಒಂದಿಷ್ಟು ನಿನ್ನ ನೈಟಿ ಹಿಡಿದ್ನಲ್ಲ, ಅವ್ರು ಟಿಚ್ ಮಾಡಿಕೊಟ್ಟೀನಿ. ಮತ್ತು ಬ್ಲೌಸ್ಗಳು ತೊಂದಿಲ್ಲ, ಅವ್ರು ಟಿಚ್ ಮಾಡಿಕೊಟ್ಟೀನಿ. ಅವಿಸು ಅವ್ರು ಕರೆಕ್ಟಾಗಿ ಒಂದಿಷ್ಟು ಕೊಟ್ಟೀನಿ. ಇವಾಗ ನನ್ನ ಸ್ಪೆಷಲ್ ಹೋಗಕ್ಕೆ ಏನೋ ಯಾವ್ಯಾವ ಇಟ್ಕೋಬೇಕು, ಏನು ಇಟ್ಕೋತೀನಿ, ಏನಿಲ್ಲೋ ಅರ್ಚನಾ ಸಿಸ್ಟರ್ ಎಲ್ಲ ಇಟ್ಕೊಂಡು ಹೋಗಿ. ಅರ್ಚನಾ ಸಿಸ್ಟರ್ ಇದ್ರೆ comment ಖುಷಿ ಆಯ್ತು. ಅವ್ರು ಒಳ್ಳೆ ರಿಪ್ಲೈ ಕೊಡೋಕ್ಕಾಗಿಲ್ಲ ನೋಡಿ, ಸಾರಿ ಅರ್ಚನಾ ಅಕ್ಕ. ಏನಂದ್ರೆ ಎಲ್ಲ ಕರೆಕ್ಟಾಗಿ ಚಾರ್ಜರು ಮತ್ತು ತಲೆನೋವು ಗುಳಿಗೆ ಎಲ್ಲ ಏನೇನೋ ಅವ್ರು ಇಟ್ಕೊಂಡು ಹೋರಿ, ನೀವು ಹುಷಾರಾಗ ಶ್ರೀಶೈಲಕ್ಕೆ ಹೊಂಟೀರಿ, ಅಲ್ಲಿ ಏನು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವೆಲ್ಲ ಸಜ್ಜನಾಗ ಹೋರಿ ಅಂತ ಕಮೆಂಟ್ ಇದು ವಾಯ್ಸ್ ಓವರ್ ಕಳ್ಸ್ಯಾರ. Thank you ಅಕ್ಕ, ನನಗೆ ಭಾಳ ಖುಷಿ ಆಯ್ತು ನೋಡಿ ಅರ್ಚನಾ ಅಕ್ಕ. ಒಳ್ಳೆ ನಿಮ್ಮ ರಿಪ್ಲೈ ಕೊಡೋಕ್ಕೂ ಅಷ್ಟು ಬಿಜಿ ಇದೀನಿ, ಸಾರಿ ಅಕ್ಕ. ನಾನು ನೋಡ್ದ ಯಾಕೆ
ಆಯ್ತಲ್ಲ.
ನೀಟ್ ನೀಟ್ ಅನ್ನೋದು ಆಸೆಕ್ಕ ನಾವು ಹೊಲ್ಕೋತ ಕುಂದ್ರದ್ರಿ. ಈಗ 8:30 ಆಗೈತೆ, ಚೋಡ ಮಾಡ್ಕೊಂಡು ಊಟ ಮಾಡ್ಬೇಕ್ರಿ. ಶ್ರವಣ್ ಕುಮಾರ್ ಮಲ್ಕೊಂಡನ. ಮಡಿಕೆ ಮಲ್ಲೆ ಮಾಡಿದ್ದು ಬೆಸ್ಟ್ ಆಯ್ತು ನೋಡಿ. ಮಧ್ಯಾಹ್ನದಾಗ ಕರೆಂಟ್ ಹೋದಾಗ ಅದು ಕರೆಂಟ್ ಹೋದ ಹಂಗೆ ಕಾಡಿದ್ದು ಸ್ನೇಹಿತರೆ. ಅದು 2.5-3 ತಾಸು ಕರೆಂಟ್ ಹೋದು ರೀ. ಹಿಂಗಾಗಿ ಅವಾಗ ಏನೂ ಇದ್ದಿದ್ದಿಲ್ಲ, ಮತ್ತೆಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಎಲ್ಲ ಮಾಡಿದ್ದೆ, ಅವಾಗ ಏನೂ ಇದ್ದಿದ್ದಿಲ್ಲ. ಹಿಂಗಾಗಿ ಏನು ಮಾಡೋದು ನೋಡಿ, ಎಲ್ಲ ಕಷ್ಟ ಐತೆ ನೋಡಿ ಜೀವನ. ಯಾವಾಗ ಮಾಡೋದು ಯಾವಾಗ ಬಿಡೋದು. ನನ್ನ ಮತ್ತೆ ರುದ್ದಿಗ್ಲ ಬಿಡ್ತೈತಿ. ಶುಕ್ರವಾರ ಹೋಗಿತ್ತಂದ್ರೆ ಒಂದು ಸ್ವಲ್ಪ ಇದು ಆತಿತ್ತು. ಗುರುವಾರ ಹೋಗೋದಂತ್ರಿ, ಶುಕ್ರವಾರ ಹೋಗೋದಿಲ್ಲ ಅಂತ. ಯಾಕಡ್ ಮಾಡ್ತೀನೋ ಏನು, ಆಡ್ರ ಬಿಡ್ರ ಆಡ್ರ ಬಿಡ್ರ ಮಾಡ್ಕೊಂಡು ಹೋಗೋದು ನೋಡಿ. ಏನು ಮಾಡೋದು ಬಿಡಿ, ಆಗಂಗ ಶ್ರೀಶೈಲ ಮಲ್ಲಯ್ಯ ಮುಗೀತ್ರಿ. ಹೆಂಗಾಗುತ್ತೆ ಅಲ್ಲಿ ಅವನಿ ನಮ್ಮ ಅಪ್ಪ ತಂದು ಹೆಂಗೆ ಹಚ್ತಾನ ಹಚ್ಚಲಿ.
ನಾಲಿಗೆ ಮಮ್ಮಿ.
ಪಿಕೋ ಹಾಕ್ಬೇಕು ಇನ್ನ ಶ್ರಾವಣಿ, ಪಿಕೋ ಮಿಷನ್ ಜಾಯಿಂಟ್ ಮಾಡ್ಬೇಕು. ಅಯ್ಯವ್ವ
ಮಮ್ಮಿ ನಾಲಿಗೆ ಹೋಗ್ಬೇಕು ಮಮ್ಮಿ. ಅಯ್ಯೋ ಮಮ್ಮಿ.
ನಾನು ಪಡ್ಸಾಲ್ ನೋಡ್ರಿ ಏನಂತೀರನ್ರಿ, ನಮ್ಮ ಅಡಿಗೆ ಮನೆ ನೋಡ್ರಿ ಏನಂತೀನಿ, ಎಲ್ಲ ಅಷ್ಟು ಗಲೀಜಾಗ್ಬಿಟ್ಟೈತೆ ನೋಡಿ. ತೋರಿಸ್ತೀನಿ ರೀ. ಬಿಜಿ ಇದ್ದಾಗ ಹೆಂಗಿರ್ತೀನಿ ಮತ್ತು ಏನು ಮಾಡೋದು ಹೇಳಿ. ಎಲ್ಲ ಮತ್ತು ಒಬ್ಬೇಕೆ ಮೇಂಟೈನ್ ಮಾಡೋದಂದ್ರೆ ಅಲ್ಲಿ ಮಾಡ್ಕೊತ ಕುಂತ್ರೆ ಈ ಕಡೆ ಇಲ್ಲ, ಈ ಕಡೆ ಮಾಡ್ಕೊತ ಕುಂತ್ರೆ ಆ ಕಡೆ ಇಲ್ಲ. ಇವತ್ತು ಶ್ರಾವಣಿನೇ ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಹೋಗಿ ಬಂದಾಳ್ರಿ. ಅಂಗಳ ಕಸ ಹುಡುಗ್ಯಾಳ, ಪಡ್ಸಾಲೆ ಯಾವ ಹುಡುಗಿಲ್ಲ ನಾನು ಒಂದಿನ ಆಗೋದೇ ರೀ. ಎಲ್ಲಾನು ನೀಟಾಗ ನಮ್ಮದು ಮನಿನೂ ನೀಟಾಗಲಿ ಕೆಲಸನೂ ಆಗಲಿ ಅಂದ್ರೆ ಆಗಲ್ಲ ರೀ. ಒಂದು ಮಾಡಿದ್ರೆ ಒಂದು ನಿಂತೇ ಬಿಡ್ತಾರೆ. ಮತ್ತು ಮುಂಜಾನೆ ನೀಟ್ ಮಾಡೋದು ನೋಡಿ ಎಲ್ಲಾನು. ಚೋಡ ಹೆಂಗೋ ಅದು ರೀ. ಶ್ರವಣ ಒಬ್ಬ ಶ್ರವಣ ನಮ್ಗೆ ಚೋಡ ತಿನ್ರಿ. ಫೋನ್ ಚಾರ್ಜ್ ಇಲ್ಲ ಏನು ಕರೆಂಟ್ ಇಲ್ಲಕ್ಕ. ಕರೆಂಟು ಮಧ್ಯಾಹ್ನ ಹೋಗಿ ಇಷ್ಟು ಎಲ್ಲ ರೊಟ್ಟಿ ಎಲ್ಲ ತಗೋ ಸೆಟ್ಟಾಕೊಂಡು ರೊಟ್ಟಿ ಒಗ್ಗರಣೆ ಹಾಕ್ಬಿಡ,
ಮಾಡು.
ಮಸ್ತ ಒಗ್ಗರಣೆ ಹಾಕ್ಬಿಡ್ತೀನಿ. ಶೇಂಗಾ ಪುಡಿ ಹಚ್ಚಿ
ಅವನೇನ ನೆನಾಕ್ಬೇಕಂತ.
ನೆನಾಕ್ತೀನಿ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಊಟ ಮಾಡ್ಸಕತ್ತೀನಿ. 9:02 ಆಗೈತೆ, ಊಟ ಮಾಡಿಸ್ತೀವಿ. ಮನೆಯೆಲ್ಲ ನೋಡಿ ಯಾವ ಥರ ಐತಿ. ಇವೆರಡು ಕಾಜಿ ಉಂಡೆ ಮಾಡ್ಕೋಬೇಕಂತ ಉಕ್ಸ್ ಹಚ್ಬೇಕಂತ ಇಟ್ಟೀನಿ. ಅವು ಊಟ ಮಾಡಿಸ್ ಮಮ್ಮಿ ಅಂತಂದ ನೀರು ತೊಂಬರಕ್ಕೆ ಹೋಗ್ಯಾನ. ಊಟ ಮಾಡಿಸಿ ಮನಗಿಸ್ತೀನಿ ರೀ. ಮನಗಿಸಿದ್ನಿ ಅಂದ್ರೆ ನನ್ನ ಚಿಂತೆ ಬಿಡ್ತೈತಿ. ಅವ್ರು ಊಟ ಮಾಡಿ ಮನಗಿಸಿ ತೋರಿಸ್ತೀನಿ ರೀ ಮನೆ ಯಾವ ಥರ ಆಕಾರ ಐತೆ ಅಂತ. ಮುಂಜಾನೆಗೆಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಪಿಕೋ ಮಿಷನ್ ಜೋಡಿಸ್ಬೇಕು ರೀ, ಜೋಡಿಸಿ ಪಿಕೋ ಹಾಕಬೇಕು. ಇದು ಬರತ್ರಿ ಅವಾಗ ನೋಡಿ ಈಗ. ಯಪ್ಪ ನಾಳೆ ಮಿಸ್ ಮಾಡ್ಕೊತೀನಪ್ಪ. ಹ್ಯಾಪಿ ಬರ್ತ್ಡೇ ಚುನ್ನು ಅನು.
ನಂಗೆ
ಚಾಕ್ಲೇಟಾ ಕೊಡ್ಸು.
ಇಲ್ಲ.
<laughs>
ಹಾಕತ್ತಿತ್ತಲ್ಲ.
ಶ್ರಾವಣಿ ಮಲ್ಕೊಂಡಾಳ, ಶ್ರಾವಣ್ ಕುಮಾರ್ನ ಎದ್ದ ನೋಡಿ. 10:30 11 ಹಾಕಿ ಬಂದೆ ಟೈಮು. ಇವೆರಡು ಹುಕ್ಸ್ ಹಚ್ಚಿದ್ ನೋಡಿ ಬ್ಲೌಸ್ಗಳು. ಇದು ಮಿಷನ್ ಕಿತ್ತಿಟ್ಟೆ. ಇವಿಷ್ಟು ಎರಡು ಹುಕ್ಸ್ ಹಚ್ಚಿ ಮಿಷನ್ ಕಿತ್ತಿಟ್ಟು ಇವಿಷ್ಟು ಸೀರೆಗಳು ಕಟ್ ಮಾಡಿದೆ, ಪಿಕೋ ಮಿಷನ್ ಜೋಡಿಸಿದೆ. ಹೊಲಿಬೇಕಂತಂದೆ ಇವಾಗ ಮಲ್ಕೊಳಲಾಗ್ಯಾನ್ರಿ. ಮಮ್ಮಿ ಬಾ ಬಾ ಅನ್ನಕತ್ತಾನ. ಮನೆ ಎಲ್ಲ ನೋಡಿ ಹಾಗೆ ಮನೆ ತುಂಬ ಕಸ. ಇವತ್ತು ಕಸ ನೋಡಲಿಲ್ಲ, ಸಂಜೆ ಕಸ. 10:30 11 ಹಾಕಿ ಬಂದೈತೆ. ಅಡುಗೆ ಮನೆನ ಹಾಗೆ ಐತೆ ನೋಡಿ. ಕದ ಹಾಕೊಂಬಿಡು. ಬನ್ನಿ ಸ್ನೇಹಿತರೆ, ಒಂದೆರಡು ಕಮೆಂಟ್ಗಳದಾವು, ಅವ್ನಿಗೆ ಬರ್ಕೊಂಡು ಓದಿ ರಿಪ್ಲೈ ಕೊಡ್ಬೇಕು ನೋಡಿ. ಯಾಕಂದ್ರೆ ಪುರ್ಸೊತ್ತು ಇಲ್ರಿ ಚಂತಕ. ಒಂದಿಷ್ಟು ಕೊಡೋ ಕಮೆಂಟ್ಗಳು ಕೊಟ್ಟೀನಿ, ಇನ್ನೂ ಕೊಡೋ ಕಮೆಂಟ್ಗಳು ಎಡ್ಡೆ ಅದಾವು. ಈ ಮೋಟ್ರ ಬಗ್ಗೆ ಒಂದು ಕೇಳ್ಯಾರ, ಇನ್ನೊಂದು ಏನೈತಿ ಅವರು ಮಗ ಇದು ಶ್ರೀಶೈಲಕ್ಕೆ ಹೋದ ಅಂತ ಅದ್ರ ಬಗ್ಗೆ ಯಾರ ಅದನ್ನ ಹೇಳ್ತೀನಿ ಬನ್ನಿ, ಬರ್ಕೋತೀನಿ ಬನ್ನಿ. ಇವಾಗ ಏನು ಮಾಡೋದು ಹೇಳಿ, ಎಲ್ಲ ಕೆಲಸನೂ ಹಂಗೆ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಆಯಿತು. ಎಲ್ಲನೂ ನಿಭಾಯಿಸ್ಬೇಕಂದ್ರೆ ಜೀವನ್ದಾಗ ಕಷ್ಟ ಐತೆ ನೋಡಿ, ನಿಭಾಯಿಸ್ಲೇಬೇಕು. ಕಷ್ಟ ಅಂದ್ರೆ ಕಷ್ಟ ಆಗುತ್ತೆ ರೀ. ನಮ್ಮ ಕಷ್ಟ ಅಂತ ಅನ್ಕೊಂಡ್ವಿ ಮತ್ತೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಕೈಲಿ ಆಗುತ್ತಾನೆಲ್ಲ ಮಾಡಬಲ್ಲೆ ಅಂತ ಅನ್ಕೊಂಡ್ರಿ ಎಲ್ಲನೂ ಮಾಡೋ ಕಷ್ಟ ಆಗಲ್ಲ, ಒಂದು ಈಜಿ ಆಗುತ್ತೆ ನೋಡಿ. ಫಸ್ಟ್ನೇ ಕಮೆಂಟ್ ಬಂದು, ಮಿಷನ್ ಮೋಟಾರ್ ನೀವು ಹೇಗೆ ಉಪಯೋಗಿಸ್ತೀರಿ ತೋರಿಸಿ, ನಂದು ಅದೇ ಫಾಸ್ಟ್ ಹೋಗೋದರಿಂದ ಹೆದರಿಕೆ ಆಗುತ್ತೆ, ಅದಕ್ಕೆ ತೋರಿಸಿ ಅಂತ ಕಮೆಂಟ್ ಹಾಕ್ಯಾರ ಸಿಸ್ಟರು. ಸಿಸ್ಟರ್ ಅದಕ್ಕೆ ಹೆದರಬೇಡಿ, ಯಾಕಂದ್ರೆ ಸ್ವಲ್ಪ ಕಾಲ ಬ್ಯಾಲೆನ್ಸ್ ಸಿಗುತ್ತನ ಒಂದು ಸ್ವಲ್ಪ ಸ್ಪೀಡ್ ಹೋಗುತ್ತೆ ರೀ ಅದು. ನಮಗೆ ಕಾಲ ಬ್ಯಾಲೆನ್ಸ್ ಸಿಕ್ತು ಅಂದ್ರೆ ಕರೆಂಟಿನ ಮಿಷನ್ ಎಲ್ಪ್ ಐತೆ ನೋಡಿ. ಹೊಲೀರಿ, ಹೊಲ್ದಂಗೆ ಹೊಲ್ದಂಗೆ ಯೂಸ್ ಆಗುತ್ತೆ ರೀ. ನಾನು ಫಸ್ಟಿಗೆ ಹಿಂಗೆ ಸ್ಪೀಡ್ ಹೋಗೋ ಸಲಾಗನೇ ಯೂಸ್ ಮಾಡದೆ ಬಿಟ್ಟಿದ್ದೆ. ಮಿಷನ್ ಇದ್ದರೂ ಕಿತ್ತಿಟ್ಟು ಕಾಲಿಲೆ ಹೊಲ್ತಿದ್ದೆ. ಮತ್ತು ಹಿಂದಗಡೆ ಹೆಂಗಾರ ಮಾಡಿ ಕಲಿಬೇಕು, ಇದೇನು ಸ್ಪೀಡ್ ಹೋಗುತ್ತಾ ನೋಡ್ಬೇಕು ಅಂತೇಳಿ ಹೊಲ್ಯಾಕತ್ತೆ. ಒಂದು ವಾರ ಹೋತು ರೂಢಿ ಬೀಳ್ಬೇಕಂದ್ರೆ ಹಿಂದಾಡೆ ಹೊಲಿದೆ. ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಹೋಗಿ ಹೊಲೀರಿ, ಮೋಟ್ರ ಮಿಷನ್ ಆರಾಮಾಗಿ ನಡೆಸಿ. ನಾನು ಇವಾಗ ಇರುವುದಿಲ್ಲ 15 ದಿನ, ಹಿಂಗಾಗಿ ತೋರ್ಸೋಕ್ಕೂ ಆಗಲ್ಲ, ಅದಕ್ಕೆ ಕಮೆಂಟ್ ಮೂಲಕ ಹೇಳಿದ್ರಾತು ಅಂತ ನಾನು ಹೇಳಾಕತ್ತೀನಿ. ಮತ್ತು ಅದೇ ಸಿಸ್ಟರು ಕಮೆಂಟು, ಪಿತ್ತ ಹೆಚ್ಚಾದರೆ ಕಣ್ಣು ಆರುತ್ತೆ, ಚಿಂತೆ ಮಾಡಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ ಆಗುತ್ತದೆ ಅಂತ ಕಮೆಂಟ್ ಹಾಕ್ಯಾರ. ಪಿತ್ತ ಹೆಚ್ಚಾದ್ರೆ ಕಣ್ಣು ಆರ್ತೈತಿ ಏನ್ರಿ? ನನಗೆ ಗೊತ್ತಿದ್ದಿಲ್ಲ ಸತ್ಯವಾಗ್ಲೂ. Thank you so much sister ಹೇಳಿದ್ದಕ್ಕೆ. ಗೊತ್ತಿದ್ದಿದ್ದು ವಿಷಯ ಹಂಚ್ಕೋತಿಲ್ಲ, ಭಾಳ ಖುಷಿ ಆಗುತ್ತೆ ನೋಡಿ ಯೂಟ್ಯೂಬ್ ಫ್ಯಾಮ್ಲಿನಿಂದ. ನನ್ನ ಮಾತಿಗೆ ಬೆಲೆ ಕೊಟ್ಟು ತಲೆದಿಂಬು ಇಟ್ಟುಕೊಳ್ಳೋದು ಬಿಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಧನ್ಯವಾದಗಳು ಯಾಕೆ ಹೇಳಬೇಕು ಸಿಸ್ಟರ್, ಯಾಕಂದ್ರೆ ನಾ ಮೊದಲೇ ಕಷ್ಟದಾಗ ಅದೀವಿ, ಮತ್ತು ಇನ್ನೂ ಇಷ್ಟು ಕಷ್ಟ ಬಂತಂದ್ರೆ ನಾನು ತಡ್ಕೊಳ್ಳೋ ಶಕ್ತಿನೂ ಇಲ್ಲ, ಅಂಥ ಪೇಷಂಟೂ ಇಲ್ಲ. ಈಗ ರಗಡ್ ಕಷ್ಟ ನುಂಗಿ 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 ಕುತ್ತಿಗೆ ಬಂದೈತೆ. ಇನ್ನೇನು ಕುತ್ತಿಗೆ ಅಂತ ವರ್ಚಲ್ ಒಂದೇ ಹೋಗತ್ತೆ. ಇನ್ನು ಮತ್ತೆ ಕಷ್ಟ ಭಾಳ ಅಂದ್ರಲ್ಲ, ತೆಲುಗು ಬಿಟ್ಟುವಂಥ ಚಿಂತೆ ಭಾಳ ಕಷ್ಟ ಭಾಳ ಅಂದ್ರಲ್ಲ, ಹಿಂಗಾಗಿ ಹೀಗೆ ರಗಡ್ ಚಿಂತೆ ರಗಡ್ ಕಷ್ಟ ಇದೆ, ಬೇಡಪ್ಪ ಅಂತೇಳಿ ನಾನು ಬಿಟ್ಟು ಬಿಟ್ಟು ನೋಡಿ. ಮೊದ್ಲಿನ ತೆಲುಗು ಯೂಸ್ ಮಾಡಾಕತ್ತೀನಿ, ನಾವು ಹಂಗೆ ಇಟ್ಟಿನಿ, ಯಾರಿಗಾರ ಕೊಟ್ರಾತಂತ ಮಾಡೀನಿ. ಮತ್ತು ನನ್ನ ಹೆಸರು ದೀಪ್ತಿ ಕುಲಕರ್ಣಿ, ಊರು ಹೂಗಾರ್, ತಾಲೂಕು ಅಥಣಿ. ನನ್ನ ಮಗನು ಶ್ರೀಶೈಲಕ್ಕೆ ಪಾದಯಾತ್ರೆಗೆ ಹೊಂಟಾನಂತ ಈ ಕಮೆಂಟ್ ಹಾಕಿರಿ. ಹೌದಾ ಸಿಸ್ಟರ್, ಖುಷಿ ಆಯ್ತು ನೋಡಿ. ಅವ್ರಿಗೂ ಭೇಟಿ ಆಗ್ತಾರೋ ಇಲ್ಲ ಗೊತ್ತಿಲ್ಲ, ನಾನು ಕೂಡ ಪಾದಯಾತ್ರೆನೇ ಹೊಂಟಿದ್ದು.
ಆರೋಗ್ಯರಿ ರೀ, ಆರೋಗ್ಯರಿ ಎಲ್ಲಿ ಬರ್ತದೆ ಸಿಸ್ಟರ್ ಆರೋಗ್ಯರಿ ಅಂತ? ಆರೋಗ್ಯರಿ ಅಂತ ಗುರುವಾರ ಹೊಂಟಾರ ಅಂತೇಳಿ. ಹೌದಾ ಸಿಸ್ಟರ್, ನಾವು ಗುರುವಾರ ಹೊಂಟೋಡಿ ಆರೋಗ್ಯರಿ ಅಂತ. ಇದು ಲಾಗ್ ಬರೋದು ಇದು ಬುಧವಾರ ಲಾಗು, ಗುರುವಾರನೇ ಬರ್ತ್ರಿ ಇದು. ನಾವು ಅವತ್ತೇ ಲಾಗ್ ಏನು ಬರ್ತಾ ಅವತ್ತೇ ನಾನು ಹೋಗೋದು ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಫುಲ್ ಸುಸ್ತಾಗೈತೆ ನನಗೂ ಕೂಡ. ಈ ವಿಡಿಯೋಲಿ ಎಂಡ್ ಮಾಡ್ತೀನಿ, ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ. ನಾಳೆಗೆ ಹೆಂಗೆ ಆಗುತ್ತೆ ನಾಳೆ ರೊಟೀನ ತೋರ್ಸೋಕೆ ಟ್ರೈ ಮಾಡ್ತೀನಿ ರೀ. ನೋಡೋಣ, ನಾನು ಊರಿಗೆ ಹೋಗೋದಂತ ಅತ್ತಿ ಊರು ಹೋಗೋದು, ಅತ್ತಿ ಊರ್ಲಿಂತ ಶ್ರೀಶೈಲ ಪಾದಯಾತ್ರೆ ಮಾಡೋದು ಎಲ್ಲನೂ ಇನ್ನು ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಚಾರ್ಜರ್ ಎಲ್ಲ ಮುಂಜಾನೆ ಹೋಗ್ಬೇಕು. ಇವಾಗ ಏನೂ ಇನ್ನೂ ಪ್ರಿಪ್ರೇಷನ್ ಇಲ್ಲ ನೋಡಿ. ಏನು ಒಯ್ಬೇಕು ಏನು ಬಿಡಬೇಕು ಏನು ತಿಳಿಯಾಗಿಲ್ಲ. ಏನು ಒಯ್ತೀನಿ ಏನೇ ಬಿಡ್ತೀನಿ ಗೊತ್ತಿಲ್ಲ ನನಗೂ ಕೂಡ. ಶ್ರೀಶೈಲ ಮಲ್ಯ ಹೆಂಗೆ ಹೆಂಗೆ ಬುದ್ಧಿ ಕೊಡ್ತಾ ಹಂಗೆ ಹೋಗೋದು ನೋಡಿ. ನಾ ಬ್ಯಾಗ್ ಒಂದು ಪೂರ ಐತಿ, ಅನ್ನ ಬ್ಯಾಗ್ ತೊಗೊಂಬ ಅಂತೇಳಿ ಅಲ್ಲೇ ಬಿಟ್ಟು ಬಂದ್ಬಿಟ್ರೆ. ಮನೆ ಥರ ತಂದಿಲ್ಲ ಅವರು. ಬ್ಯಾಗ್ ಅಲ್ಲೇ ಐತಿ, ಸಿನ್ಯಾರು ಇಲ್ಲಿ ಅದಾರ. ನಾ ಬ್ಯಾಗ್ ತೊಗೊಂಬರ್ಬೇಕು, ಚಿನ್ನ್ಯಾರು ಕಳಿಸಿ ಬ್ಯಾಗ್ ತರೋದಾಗುತ್ತೋ ಹೆಂಗೆ ಆಗುತ್ತೋ ಅನ್ನೋ ಶಲ್ಯ ಹೊಚ್ಕೊಳಕ್ಕೆ ಆಸೆ ಏನೋ ಹೆಂಗೆ ಹೆಂಗೆ ಮಾಡ್ಬೇಕು ನೋಡ್ಬೇಕು ರೀ. ಏನೂ ಸಜ್ಜಿಲ್ಲ. ನಾಳೆ ಶ್ರೀಶೈಲ ಮಲ್ಯ ಅಂತ ಎಲ್ಲ ತಯಾರಾಗಿ ಹೋಗಬೇಕು. ಬಾಯ್ ಸ್ನೇಹಿತರೆ, ಗುಡ್ ನೈಟ್.